ಇಂದು ಮೋರಟಗಿ ವಲಯದ ಮೋರಟಗಿ ಕಾರ್ಯಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನೂರೊಂದೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಇರುವಂತಹ ಎಲ್ಲ ಶಿಕ್ಷಕರನ್ನ ಹಾಗೂ ಎಲ್ಲ ವಿದ್ಯಾರ್ಥಿಗಳನ್ನ ಎಲ್ಲರನ್ನ ಸ್ವಾಗತಿಸಿ ನಿರೂಪಿಸಿದರು. ಶಾಲಾ ಮುಖ್ಯೋಪಾಧ್ಯಾಯರು ರಾಮನಗೌಡ ಮಸಳಿ ಸರ್ ಇವರ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು ಮತ್ತು ಸಂಪನ್ಮೂಲ ವ್ಯಕ್ತಿಯಾದಂತಹ ಬಸವರಾಜ್ ಶಹಾಪುರ್ ಸರ್ ಇವರು ದೀಪ ಬೆಳಗುವ ಮೂಲಕ ಸಭೆಯನ್ನ ಉದ್ಘಾಟನೆ ಮಾಡಿ ಮಾತನಾಡಿದರು. ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆ ಹೇಳುವ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ತಂದುಕೊಟ್ರು. ವಲಯದ ಮೇಲ್ವಿಚಾರಕರಾದಂತಹ ರವಿ ಕವಟಕೊಪ್ಪ ಸರ್ ಇವರು ಪ್ರಾಸ್ತಾವಿಕವಾಗಿ ಯೋಜನೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ನೀಡಿದರು. ಸಂಪನ್ಮೂಲ ವ್ಯಕ್ತಿಗಳಾದಂತಹ ಬಸವರಾಜ್ ಶಾಪುರ್ ಸರ್ ಇವರು ಮಕ್ಕಳನ್ನ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಕ್ಕಳಿಗೆ ಧೂಮ್ರಪಾನ ಹಾಗೂ ಮದ್ಯಪಾನದಿಂದಾಗುವಂತಹ ದುಷ್ಪರಿಣಾಮಗಳ ಕುರಿತಾಗಿ ಜಾಗೃತಿಯನ್ನ ಮೂಡಿಸಿ, ಮೊಬೈಲ್ ಬಳಕೆಯಿಂದಾಗಿ ಬಬಲ್ ಗೇಮ್ ಮತ್ತು ಹ್ಯಾಪಿಡೆಂಟ್ನಿಂದ ಆಗುವಂತಹ ಸಮಸ್ಯೆ ಬಗ್ಗೆ ಸವಿಸ್ತಾರವಾಗಿ ಮಕ್ಕಳಿಗೆಲ್ಲ ಹಾಡು ಹೇಳುವುದರ ಮೂಲಕ ಮನದಟ್ಟು ಆಗುವಂತೆ ಮಾಹಿತಿಯನ್ನ ನೀಡಿದರು. ವಲಯ ಮೇಲ್ವಿಚಾರಕರಾದಂತಹ ರವಿ ಕವಟಕೊಪ್ಪ, ರಾಮನಗೌಡ ಮಸಳಿ, ಮುಖ್ಯೋಪಾಧ್ಯಾಯರಾದಂತಹ ಶಾಲಾ ಮತಂ ಶಿಕ್ಷಕ ವೃಂದ ಹಾಗೂ ಮುದ್ದು ಮಕ್ಕಳು, ಸೇವಾ ಪ್ರತಿನಿಧಿ ಶೋಭಾ ನೀಲಮ್ಮ ಮತ್ತಿತರರು ಸೇರಿದಂತೆ ಹಾಜರಿದ್ದರು. ವರದಿ ಶಂಕರಗೌಡ್ ಹಚಡದ್.